ಮಾತಾಡಿದ್ದಾರೆ. ಇದು ತಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಇಲ್ಲೇನಾಗ್ತಾ ಇದೆ, ಈ ಮನೋಶಾಸ್ತ್ರದಲ್ಲೊಂದಿದೆ, ವಿಕೃತ ಮನಸ್ಸು ವ್ಯಕ್ತಿ ಹತಾಶ ಆದಾಗ ಅವ್ನ ನಾಲ್ಗೆಲ್ಲಿ ವಿಕೃತ ಮಾತು ಬರ್ತಾ ಇರ್ತವೆ. ಅಥವಾ ಕೆಲವು ಝೀರೋಗಳಾದಾಗ ಹೀರೋಗಳಾಗಕ್ಕೆ ಕೆಲವು ಷಡ್ಯಂತ್ರಗಳನ್ನ ಮಾಡ್ತಾ ಇರ್ತಾರೆ. ಆ ಥರ ಸಂಸ್ಕೃತಿನ ಇವತ್ತು ಈ ಒಂದು ನಡೀತಾ ಇದೆ. ಪರಮೇಶ್ವರ್ ಸರ್ ಬಗ್ಗೆ ಆರ್ಡ್ರು ಮಾತಾದ್ರು ಆಗಿರ್ಬೋದು, ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ಮಾಡ್ತಿರೋ ಷಡ್ಯಂತ್ರ ಆಗಿರ್ಬೋದು. ಇವೇನು ಅಂದ್ರೆ, ಹಿಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪಾರ್ಲಿಮೆಂಟಲ್ಲಿ ಇದ್ದಾಗಲೇ ಮೋದಿಯವರು ಹೇಳಿದ್ರು, ಇದು ಲಾಸ್ಟ್ ನಿಮ್ದು ಲೋಕಸಭೆ ಮಾತು ಅಂತ ಹೇಳ್ಬಿಟ್ಟಿದ್ರು. ಅಂದ್ರೆ ಹೆಂಗೆ ವ್ಯವಸ್ಥಿತವಾಗಿ ಸಾವಿರಾರು ವರ್ಷಗಳಿಂದ ಅಕ್ಷರದಿಂದ ವಂಚಿತರಾಗಿ ಮುಖ್ಯವಾಹಿನಿಯಿಂದ ಅಪಾರವಾಗಿ ದೂರ ದೂರ ಇದ್ದಂಥ ಜನ ಮುಖ್ಯವಾಹಿನಿಗೆ ಬರ್ತಾ ಇರೋದನ್ನ ಈ ಸನಾತನವಾದಿಗಳು ಸಹಿಸ್ಕೊಳ್ತಾ ಇಲ್ಲ ಅನ್ನೋದು ಇದು ಸಾಬೀತಾಗಿದೆ. ಈಗೆಲ್ಲ ನಾಯಕರು ಹೇಳಿದ್ದಾರೆ, ಪೊಲೀಸ್ ರಿಪೋರ್ಟು ಕೂಡ ಇದೆ. ಪ್ರಿಯಾಂಕ ಖರ್ಗೆ ಅವರ ಹೆಸರಿದ್ರೆ ಕಾನೂನು ಕ್ರಮ ಆಗತ್ತದು. ಈ ದೇಶದಲ್ಲಿ ಯಾರು ಎಲ್ಲಿಂದಾರು ತಪ್ಪಿಸ್ಕೋಬಹುದು. ಕೋಟಿ ಸಾವಿರಾರು ಕೋಟಿ ಸರ್ದಾರ ಆದ್ರೂ ಅಂಬೇಡ್ಕರ್ ಬರ್ದಿರೋ ಸಂವಿಧಾನದ ಕಾನೂನುಗಳಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇಲ್ಲೇನಾಗ್ತದೆ, ಕ್ಯಾರೆಕ್ಟರ್ ಅಸಾಸಿನೇಷನ್ ಆಗ್ತಾ ಇದ್ದು. ಇವ್ರು ಏನ್ ಅನ್ಕೋಬಿಟ್ಟಿದ್ದಾರೆ, ಪ್ರಿಯಾಂಕ ಖರ್ಗೆನ ಮಾತಾಡಿದ್ರೆ, ಪರಮೇಶ್ವರ್ ಅವ್ರನ್ನ ಮಾತಾಡಿದ್ರೆ, ಅಥವಾ ನಾಳೆ ಮಾದೇವಪ್ಪನ ಇನ್ಯಾವುದೋ ಸಣ್ಣ ವಿಷಯಕ್ಕೆ ಮಾದೇವಪ್ಪ ಅವ್ರನ್ನ ಮಾತಾಡಿದ್ರೆ, ಅಥವಾ ಯಾರೇ ಆಗ್ಲಿ ಶೋಷಿತ ಸಮುದಾಯದವ್ರನ್ನ ಮಾತಾಡ್ಬಿಟ್ರೆ ನಾವು ದೊಡ್ಡ ಲೀಡರ್, ಅದು ಒಂಥರ ಒಳ್ಳೆ ಬೆಳವಣಿಗೆ ಅಲ್ಲ. ವಿರೋಧ ಪಕ್ಷಗಳಾದವರು ಕ್ರಿಯೇಟಿವ್ ಆಗಿರಬೇಕು, ಕ್ರಿಯಾಶೀಲವಾಗಿ ಸೃಜನಾತ್ಮಕವಾಗಿ ಒಳ್ಳೆ ಕೆಲಸಗಳನ್ನ ಮಾಡಬೇಕು. ಅದಕ್ಕೆ ಅಪೋಸಿಷನ್ ಪಾರ್ಟಿ ಅಂತ ಹೇಳೋದು. ಅಪೋಸಿಷನ್ ಪಾರ್ಟಿಯವರು ಅವೈಜ್ಞಾನಿಕವಾಗಿ, ಅನೈತಿಕವಾಗಿ ನಾಗರಿಕರನ್ನ, ಸಮಾಜವನ್ನ ತಪ್ಪು ದಾರಿಗೆ ಎಳ್ಕೊಂಡು ಹೋಗೋದಿದೆಯಲ್ಲ, ಇದು ಕೂಡ ಅಸಮಾಧಾನಿಕ ನಡೆ ಆಗುತ್ತೆ. ಇವತ್ತೆಲ್ಲರೂ ಅವರು ಹತಾಶರಾಗೋಗ್ಬಿಟ್ಟಿದ್ದಾರೆ, ಅಧಿಕಾರದಿಂದ ವಂಚಿತರಾಗೋಗ್ಬಿಟ್ಟಿದ್ದಾರೆ. ಏಕೆಂದ್ರೆ ಸರ್ಕಾರ ಕೂಡ ಒಳ್ಳೆ ಕೆಲಸ ಮಾಡ್ತಿದೆ. ಹಿಂಗ್ ನೋಡಿದ್ರೆ ಈ ಸರ್ಕಾರ ಅಂದ್ರೆ ನಾವೇನು ಸರ್ಕಾರದ ಪರ ಅಂತ ಅಲ್ಲ, ಯಾರೇ ಒಳ್ಳೇದ್ ಮಾಡಿದ್ರು ಶ್ಲಾಘಿಸುವಂಥದ್ದು ಅಂಬೇಡ್ಕರ್ ಅನುಯಾಯಿಗಳ ಕೆಲಸ. ಯಾರೇ ಕೆಟ್ಟದ್ದು ಮಾಡಿದ್ರು ಕೂಡ ಕಠಿಣವಾದ ಪದಗಳಲ್ಲಿ ಧಿಕ್ಕಾರ ಮಾಡುವಂಥದ್ದು ಕೂಡ ಅಂಬೇಡ್ಕರ್ ಅನುಯಾಯಿಗಳ ಕೆಲಸ. ಇವತ್ತೇನಾಗಿದೆ, ಜನಸಾಮಾನ್ಯರು ಕೂಡ ಸರ್ಕಾರವನ್ನ ಮೆಚ್ಕೊಳ್ತಿದ್ದಾರೆ. ನಾಳೆ ನಂಬೋದಕ್ಕೇನಪ್ಪ ಅಂತ ಹತಾಶ ಆಗೋಗ್ಬಿಟ್ಟು ಇವ್ರು ಈ ತರ ಸಣ್ಣ ಪುಟ್ಟ ವಿಷಯಗಳನ್ನ ಎತ್ಕೊಂಡು, ಅಂದ್ರೆ ಅವ್ನು ನಿಜವಾಗೂ ಇವ್ರ ಹೆಸರು ಬರೆದಿದ್ರೆ ಕಾನೂನು ಕ್ರಮ ಆಗ್ತಿತ್ತದು. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಯಾಕೆ ಅಂದ್ರೆ ಶೋಷಿತ ಸಮುದಾಯ ಯಾವುದನ್ನು ಆತುರದಲ್ಲಿ ತೀರ್ಮಾನ ಮಾಡಲ್ಲ. ತಾಳೆ ನೋಡಿ ಕಾಯ್ದು ಮಾತಾಡುತ್ತದು, ಯೋಚನೆ ಮಾಡಿ ಮಾತಾಡುತ್ತೆ. ಈಗ ಸಂವಿಧಾನ ಏನಾದ್ರೆ ಆತುರವಾಗಿ ಬರೆದು ಬಿಟ್ಟಿದ್ರೆ ಈ ದೇಶ 75 ವರ್ಷ ಅಥವಾ 78 ವರ್ಷ ಸುಸ್ಥಿರವಾಗಿರ್ತಿರ್ಲಿಲ್ಲ. ಆ ಸಂವಿಧಾನವನ್ನು ಕೂಡ ಭಾರಿ ತಾಳ್ಮೆಯಿಂದ, ವಿಶಾಲ ದೃಷ್ಟಿಯಿಂದ, ಅಂದ್ರೆ ನೋಡಿ 2 ವರ್ಷ 11 ತಿಂಗಳು 17 ದಿನ ಬರೆದಿರುವಂಥದ್ದು. ನಾನು ಯಾಕೆ ಮಾತು ಹೇಳಿದೆ ಅಂದ್ರೆ, ಈ ನಾಡಿನ ಶ್ರಮಿಕ ಜನ, ಬೆವರು ಸುರಿಸೋ ಜನ ಯಾವುದನ್ನು ಆತುರದಲ್ಲಿ ತೀರ್ಮಾನ ಮಾಡಲ್ಲ.
ಯೋಚನೆ ಮಾಡಿ ಮಾಡ್ತಾರೆ. ಇವರ ತಾಳ್ಮೆಯನ್ನ ಕೆಡಿಸುವಂತ ಕೆಲಸವನ್ನ ಈ ಸನಾತನವಾದಿಗಳು ಮಾಡ್ತಾ ಇರೋದು ನಿಜಕ್ಕೂ ತಪ್ಪಿದೆ. ಇದು ನಿಲ್ಲಿಸಬೇಕು ಅಂತ ಹೇಳಿ ಅಲ್ಲಿ ಪ್ರಿಯಾಂಕ ಖರ್ಗೆ ಒಬ್ಬರೇ ಅಲ್ಲ, ಪರಮೇಶ್ವರ್ ಒಬ್ಬರೇ ಅಲ್ಲ, ಇಡೀ ಸಮುದಾಯ ಅವರಿಂದ ಇದೆ, ಇಡೀ ಸಮುದಾಯ ಅವರಿಂದ ಇದೆ. ಇದನ್ನು ತಿಳ್ಕೋಬೇಕಾಗಿದೆ. ರಾಜಕಾರಣ ಮಾಡೋರು ಈ ತರ ರಾಜಕಾರಣ ಮಾಡಬಾರ್ದು, ವೋಟಿಂಗ್ ಪೊಲಿಟಿಕ್ಸ್ ಮಾಡೋರು ಈ ತರ ಮಾಡಬಾರ್ದು. ಇವ್ರಿಗೆ ನಿಜವಾಗೂ ಸರ್ಕಾರ ಬರ್ಬೇಕಂದ್ರೆ ಕೇಂದ್ರ ಸರ್ಕಾರ ಕೂಡ ರಾಜ್ಯ ಸರ್ಕಾರ ತರ SC PTSP act ತರಲಿ. ಇಡೀ ರಾಷ್ಟ್ರದಲ್ಲೇ ಪ್ರಥಮ ಕರ್ನಾಟಕ ಅವ್ರು ತರೋದ್ರ ಮೂಲಕ ಅಧಿಕಾರದ ಗದ್ದುಗೆ ಹಿಡಿಬೇಕೇ ಹೊರತು ಈ ತರ ಮಾಡುವಂಥದ್ದು ನಿಜಕ್ಕೂ ಶೋಭೆ ತರುವಂಥದ್ದಲ್ಲ. ಇದನ್ನ ತೀವ್ರವಾಗಿ ಕಠಿಣವಾದ ಪದಗಳಿಂದ ಪರಮೇಶ್ವರ್ ಅವ್ರ ಬಗ್ಗೆ ಸ್ವಾಮೀಜಿಗಳು ಪರಿವರ್ತನಾಕಾರರಾಗಬೇಕು. ರಾಜಕಾರಣ ಮಾಡಂಗಿದ್ರೆ ಹೋಗಿ ಹಾಕೊಂಡ್ಬಿಡ್ಬೇಕಪ್ಪ. ಹೋಮ್ ಮಿನಿಸ್ಟರ್ ಆಗಿ ಅವ್ರು ಕೆಲಸ ಮಾಡ್ತಿದ್ದಾರೆ, ಹೆಂಗೆ ಹೇಳ್ತಾರೆ? ಇಲ್ಲೇನಾದ್ರು ಜೋರಾಗಿ ಕೂಗೋರು, ಇನ್ನ ಈ ಗೂಬಲ್ಸ್ ಥಿಯರಿ ಅಂತ ಒಂದು ಸುಳ್ಳನ್ನು 10 ರೀತಿಲಿ ಹೇಳ್ಬಿಟ್ರೆ ಸತ್ಯ ಆಗುತ್ತೆ ಅನ್ನೋ ತರ ಮಾಡ್ತಿದ್ದಾರೆ. ಇಲ್ಲ, ಜನ ಇವತ್ತು ಪ್ರಜ್ಞಾವಂತರಾಗಿದ್ದಾರೆ, ಅಕ್ಷರಸ್ಥರಾಗಿದ್ದವರು ಎಲ್ಲ ವಿದ್ಯಾವಂತರಾಗಿ ವಿಚಾರವಂತರಾಗ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸ್ನೇಹಿತರೆ, ಈ ತಮ್ಮಗಳ ಮೂಲಕ ಅವ್ರಿಗೂ ಒಂದು ಈ ಕರೆನೆ ಕೊಡ್ತಾ ಇದೀವಿ. ಎಲ್ಲ ಮುಖಂಡರುಗಳಿದ್ದಾರೆ, ಹಿರಿಯ ಮುಖಂಡರಿದ್ದಾರೆ. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ನಾವು ನಾಗರಿಕ ಸಮಾಜವನ್ನು ಬಯಸುವಂಥವ್ರು, ಶಾಂತಿ ಸಮಾಜವನ್ನು ಬಯಸುವಂಥವ್ರು. ಅಶಾಂತಿ ವಾತಾವರಣಕ್ಕೆ ಎಡೆ ಮಾಡಿಕೊಡುವಂಥ ಸಂಸ್ಕೃತಿ ಶ್ರಮಿಕ ಸಂಸ್ಕೃತಿದು ಅಲ್ಲ, ಬೆವರು ಸಂಸ್ಕೃತಿದು ಅಲ್ಲ ಅಂತ ಹೇಳ್ತಾ ಇನ್ನು ಮುಂದೆ ದಯವಿಟ್ಟು ನಿಲ್ಲಿಸಬೇಕು ಅಂತೇಳಿ ವಿನಂತಿಯನ್ನ ಮಾಡ್ಕೊಳ್ತೀವಿ, ಒಂದು ಒತ್ತಾಯನ ಮಾಡ್ತಿದ್ದೀವಿ. ಈಗ ನಮ್ಮ ಚಲವಾದಿ ಸ್ವಾಮೀಜಿಗಳು ಮಾತಾಡ್ತಾರೆ.